Audio Jungle. Audio Jungle.
ವೀರರಾಣಿ ಕಿತ್ತೂರು ಚೆನ್ನಮ್ಮನವರ ಸ್ಮರಣೋತ್ಸವ ಸಮಿತಿ ಸಲ್ಲಿಸುವ ಮನವಿ ಪತ್ರ. ಸನ್ಮಾನ್ಯರೇ, ಬೈಲಹೊಂಗಲ ನಾಡಿನ ಸಮಸ್ತ ದೇಶಾಭಿಮಾನಿಗಳ ಪರವಾಗಿ ತಮ್ಮಲ್ಲಿ ವಿನಂತಿ ಏನೆಂದರೆ, ಸೂರ್ಯ ಮುಳುಗದ ಸಾಮ್ರಾಜ್ಯ ಕಟ್ಟಿದ್ದ ಬ್ರಿಟಿಷರಿಗೆ ಪ್ರಪಂಚದಲ್ಲಿ ಮೊಟ್ಟ ಮೊದಲಿನ ಸೋಲಿನ ರುಚಿ ತೋರಿಸಿದ್ದ ಸ್ವತಂತ್ರ ಸಂಗ್ರಾಮದ ಬೆಳ್ಳಿ ಚುಕ್ಕಿ, ದೇಶದ ಪ್ರಥಮ ಮಹಿಳಾ ಸ್ವಾತಂತ್ರ್ಯ ಹೋರಾಟಗಾರತಿ, ರಾಷ್ಟ್ರಮಾತೆ ವೀರರಾಣಿ ಕಿತ್ತೂರು ಚೆನ್ನಮ್ಮನವರ ಕಿತ್ತೂರು ಕೋಟೆ, ಜನ್ಮಸ್ಥಳ ಕಾಕತಿ, ಐಕ್ಯಸ್ಥಾನ ಬೈಲಹೊಂಗಲ ಸೇರಿದಂತೆ ಸುಮಾರು 30 ಸ್ಥಳಗಳ ಅಭಿವೃದ್ಧಿಗಾಗಿ 17 ವರ್ಷಗಳ ಹಿಂದೆ ಸ್ಥಾಪನೆಯಾದ ಕಿತ್ತೂರು ಪ್ರಾಧಿಕಾರಕ್ಕೆ ಈ ವರ್ಷದ ಬಜೆಟ್ದಲ್ಲಿ ಬಿಡಿಗಾಸು ನೀಡದ ರಾಜ್ಯ ಸರ್ಕಾರದ ಮಲತಾಯಿ ಧೋರಣೆಯನ್ನು ತೀವ್ರವಾಗಿ ಖಂಡಿಸುತ್ತೇವೆ. ಬುದ್ಧಿಯನ್ನು ಉಗ್ರವಾಗಿ ಖಂಡಿಸುತ್ತೇವೆ. ಸರ್ಕಾರದ ಈ ಕ್ರಮದಿಂದ ವೀರರಾಣಿ ಚೆನ್ನಮ್ಮನವರ ಅಭಿಮಾನಿಗಳಿಗೆ ನೋವುಂಟು ಮಾಡಿದ್ದೀರಿ. ಅದು ಬ್ರಿಟಿಷರಿಂದ ಪಡಬಾರದ ಕಷ್ಟ ಅನುಭವಿಸಿದ ತಾಯಿ ಚೆನ್ನಮ್ಮನವರಿಗೆ
ಧಕ್ಕೆ ಬಂದಿದೆ, ರಾಣಿ ಚೆನ್ನಮ್ಮಾಜಿಗೆ ಧಕ್ಕೆ ಆಗ್ತಾ ಇದೆ. ಅದಕ್ಕೆ ನಾವು ಎಚ್ಚೆತ್ಕೊಳ್ಳದೆ ಹೋದರೆ ನಮ್ಮ ಅಸ್ತಿತ್ವ ನಾವು ಕಳ್ಕೊಂಡ ಹಾಗೆ ಆಗ್ತದೆ. ಗಂಡು ಮುಟ್ಟಿದು ಅದು ಮೆಟ್ಟಿದು ಅಂತ ಏನೇನು ನಾವು ಹೇಳ್ತೀವಲ್ಲ, ಅವನ್ನೆಲ್ಲವಕ್ಕೂ ಬೆಲೆ ಇಲ್ಲದ ಹಾಗೆ ಆಗ್ತದೆ. ನಿಮಗೆ ಮೊಟ್ಟ ಮೊದಲಿಗೆ ಕೆಲವೊಂದು ವಿಷಯಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾವುದೇ ಪ್ರಾಧಿಕಾರಕ್ಕೆ ಮಾನ್ಯ ಇವರು ಪಾಟೀಲ್ರಿಗೆ ಗೊತ್ತಿದೆ, ಪ್ರಾಧಿಕಾರಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಅಧ್ಯಕ್ಷರಿರ್ತಾರೆ. ಇನ್ನುಳಿದ ಎಲ್ಲರೂ ಮಂತ್ರಿಗಳು, MLAಗಳು ಮತ್ತು ಇನ್ನುಳಿದ ಸದಸ್ಯರಾಗಿರ್ತಾರೆ. ಇಲ್ಲಿವರೆಗೆ ಎಲ್ಲ ಪ್ರಾಧಿಕಾರಕ್ಕೆ ಮುಖ್ಯಮಂತ್ರಿಗಳೇ ಅಧ್ಯಕ್ಷರಿರ್ತಾರೆ. ಆದರೆ ಮೊಟ್ಟ ಮೊದಲಿಗೆ ಕಿತ್ತೂರು ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಮುಖ್ಯಮಂತ್ರಿಗಳು ಅಧ್ಯಕ್ಷರಿಲ್ಲ. ಅದನ್ನೆಲ್ಲ ಕಂದಾಯ ಮಂತ್ರಿಗಳೇ ಕೊಟ್ಟಿದ್ದಾರೆ. ಫಸ್ಟ್ ಟೈಮ್ ಇದು. ಮತ್ತು ಸಂಗೊಳ್ಳಿ ಪ್ರಾಧಿಕಾರಕ್ಕೆ ಅವರೇ ಅಧ್ಯಕ್ಷ ಅದಾರ. ಅವ್ರ ಕಚೇರಿ ಎಲ್ಲೇ ಇದೆ ಅಂತಂದ್ರೆ ಮುಖ್ಯ ಅದರದ ಕಚೇರಿ ಮುಖ್ಯಮಂತ್ರಿಗಳ ಪಕ್ಕದ ಕೊಠಡಿಯಲ್ಲಿ ಇದೆ. ಇಲ್ಲಿವರೆಗೆ ಕಿತ್ತೂರು ಅಭಿವೃದ್ಧಿ ಪ್ರಾಧಿಕಾರ ಕಚೇರಿನೂ ಇಲ್ಲ, ಯಾವುದೇ ಸಿಬ್ಬಂದಿನೂ ಇಲ್ಲ. ಅದಕ್ಕೆ SC ಅವರು ಆಯುಕ್ತರಾಗಿರ್ತಾರಷ್ಟೇ. ಅಂದರೆ ಎಲ್ಲಿಂದ ಎಲ್ಲಿವರೆಗೆ ಅನ್ಯಾಯ ಆಗ್ತಾ ಇದೆ ಅನ್ನೋದು ನಾವೆಲ್ಲ ತಿಳ್ಕೋಬೇಕಾದಂಥ ಅವಶ್ಯಕತೆ ಇದೆ. ಆನಂತರ ಕಿತ್ತೂರು ಒಂದು ರಾಣಿ ಚೆನ್ನಮ್ಮ, ರಾಣಿ ಚೆನ್ನಮ್ಮನಿಂತ ಸಂಗೊಳ್ಳಿ ರಾಯಣ್ಣ, ತಾಯಿ ಅಂತ ಮಗ ಇರ್ತದೆ. ಆದರೆ ಇಲ್ಲಿ ಪರಿಸ್ಥಿತಿ ಏನಾಗಿದೆ ಅಂತಂದರೆ, ರಾಣಿ ಚೆನ್ನಮ್ಮಂಜಿ ನಗ್ತಾ ಇದ್ದಾಳೆ, ಸಂಗೊಳ್ಳಿ ರಾಯಣ್ಣ ಅಳ್ತಾ ಇದ್ದಾನೆ.
ಕಾರಣ ಏನಂತಂದರೆ, ರಾಣಿ ಚೆನ್ನಮ್ಮ ಮಗನ ಅರಮನೆ ತಯಾರಾಯಿತು, ಮಗನ ಎಲ್ಲ ವ್ಯವಸ್ಥೆ ಆಯಿತು. ಆದರೆ ಆ ಮಗನಿಗೆ ಸಂತೋಷ ಇಲ್ಲ. ಕಾರಣ ಏನಂತಂದರೆ, ಅರಮನೆ ಇನ್ನೂ ಹಾಗೆ ಬಿದ್ದು ಹಾಳಾಗದೇ ಇದೆ, ಯಾವುದೇ ಅಭಿವೃದ್ಧಿ ಆಗಿಲ್ಲ, ಯಾವುದೇ ರೀತಿಯಂಥ ಕೆಲಸಗಳು ಸಾಗ್ತಾ ಇಲ್ಲ. ಅದಕ್ಕಾಗಿ ಇವತ್ತು ಪರಿಸ್ಥಿತಿ ಏನಾಗಿದೆ ಅಂತಂದರೆ, ನಾವು ಹೀಗೆ ಹೋದರೆ ಬಹುಶಃ 9 ವರ್ಷದಲ್ಲಿ 400 ಕೋಟಿ ಬರ್ತದೆ, 17 ವರ್ಷದಲ್ಲಿ 40 ಕೋಟಿ ಬರ್ತದೆ. ವ್ಯತ್ಯಾಸ ನಾವೆಲ್ಲ ಇನ್ನೂ ಕಣ್ಣು ಮುಚ್ಕೊಂಡು ಕುಂತ್ರೆ ನಮ್ಮನ್ನು ನಾವು ಕಳ್ಕೊಂಡ ಹಾಗೆ ಆಗ್ತದೆ. ನಾವು ಎಚ್ಚೆತ್ತುಕೊಳ್ಳದೆ ಹೋದರೆ, ಸರ್ಕಾರವನ್ನು ಎಚ್ಚರಿಸಲಿಲ್ಲ ಅಂತಂದರೆ ನಾವು ಹೀಗೆ ಕೂತ್ಕೊಳ್ಬೇಕಾಗ್ತದೆ. ನಾವು ಅನೇಕ ವರ್ಷಗಳಿಂದ ಎಲ್ಲ ಸರ್ಕಾರಗಳು ಇದ್ದಾಗನೂ ಸಹ ಕಿತ್ತೂರು ಅಭಿವೃದ್ಧಿ ಆಗಬೇಕು, ರಾಣಿ ಚೆನ್ನಮ್ಮಾಜಿಯ ಏನು ಸಮಾಧಿ ಇದೆ ಬೈಲಹೊಂಗಲದ ರಾಷ್ಟ್ರೀಯ ಸ್ಮಾರಕ ಆಗಬೇಕು ಅನ್ನೋದು ಅನೇಕ ವರ್ಷಗಳಿಂದ ನಮ್ಮ ಬೇಡಿಕೆ ಆಗಿದೆ. ಇದು ರಾಷ್ಟ್ರೀಯ ಸ್ಮಾರಕ ಅಲ್ಲ, ಅದು ಇದ್ದಿದ್ದನ್ನು ಪೂರ್ಣಗೊಳಿಸ್ತಕ್ಕಂಥ ಯೋಗ್ಯತೆ ಇಲ್ಲದ ಸರ್ಕಾರಗಳು ಅದಾವ ಅನ್ನೋದಕ್ಕೆ ಭಾಳ ನೋವಿನ ಸಂಗತಿ. 200 ವರ್ಷ ಆಯಿತು ವಿಜಯೋತ್ಸವನ ನಾವೆಲ್ಲ ಕಳೆದ ಅಕ್ಟೋಬರ್ದಲ್ಲಿ ಆಚರಣೆ ಮಾಡಿದ್ದು. 200 ವರ್ಷದ ಸವಿ ನೆನಪಿಗಾಗಿದ್ರು ಒಂದಿಷ್ಟು ಹಣವನ್ನು ಸರ್ಕಾರ ಬಿಡುಗಡೆ ಮಾಡಲಿಲ್ಲ ಅಂತಂದರೆ ಎಂಥ ಸ್ವಾಭಿಮಾನ ಸರ್ಕಾರಗಳದಾವು ಮತ್ತು ದೇಶಾಭಿಮಾನ ಸರ್ಕಾರಗಳದಾವು, ತ್ಯಾಗ ಬಲಿದಾನಕ್ಕೆ ಬೆಲೆ ಕೊಡದ ಸರ್ಕಾರಗಳು ಅದಾವು ಅನ್ನೋದು ನಾವೆಲ್ಲ ಕಾಣಬೇಕಾದಂಥ ವಿಷಯ ಇದೆ. ಅದಕ್ಕಾಗಿ ಮೊಟ್ಟ ಮೊದಲಿಗೆ ನೀವೆಲ್ಲ ಇದನ್ನು ಅಭಿಮಾನ ಇಟ್ಟುಕೊಂಡು ಇಲ್ಲಿ ಏನು ಬೈಲಹೊಂಗಲ ಬಂದ್ಗೆ ಕರೆ ಕೊಡ್ತಾ ಇದ್ದೀರಿ, ನಮಗೆ ಬೆಂಬಲ, ನಮಗೆ ಅಂತಂದ್ರೆ ನಮಗಲ್ಲ, ರಾಣಿ ಚೆನ್ನಮ್ಮಾಜಿಯ ಸ್ವಾಭಿಮಾನಕ್ಕೆ ನಾವೆಲ್ಲ ಬಂದ್ ಕೊಡ್ತಾ ಇರೋದು ಬಹಳ ಸಂತೋಷ. ಬೈಲಹೊಂಗಲ್ ಕಿತ್ತೂರನ್ನು ನಾವೆಲ್ಲ ಬಂದ್ ಮಾಡೋಣ, ಸರ್ಕಾರಕ್ಕೆ ಎಚ್ಚರಿಕೆ ಕೊಡೋಣ. ಅದರ ಜೊತೆಗೆ ನಾವೆಲ್ಲ ಇದನ್ನು ಬಂದ್ ಮಾಡ್ರೆ ಏನಾಗ್ತದೆ, ಅವೆಲ್ಲ ಏನು ಆಗಲ್ಲ ಅಂತಂದ್ರೆ ಅದಕ್ಕೆ ಅವ್ರಿಗೆ ಎಚ್ಚರಿಕೆ ಗೊತ್ತದ, ಪ್ರತಿಯೊಂದು ಗೊತ್ತದ, ಸರ್ಕಾರ ಎಲ್ಲ ಮಾಹಿತಿ ತೊಗೋತಿರ್ತದೆ, ಎಲ್ಲದೂ ಗೊತ್ತದ ನೀವು ಪ್ರತಿ ಕ್ಷಣ ಕ್ಷಣಕ್ಕೂ. ಇದರ ಪರಿಣಾಮ ಅದ್ರ ಮುಂದೆ ಉಣ್ಬೋದು ಅಷ್ಟೆ. ಇವತ್ತ ಆಗಲಿಲ್ಲ ಅಂದ್ರೆ ಮುಂದೆ ಅದ್ರ ಪರಿಣಾಮ ಬಿದ್ದೇ ಬರ್ತದೆ. ಇನ್ನೂ ಸರ್ಕಾರಕ್ಕೆ ಅವಕಾಶ ಇದೆ, ಪೂರಕ ಬಜೆಟ್ದಲ್ಲಿ ಹಣವನ್ನು ತೆಗೆದಿಡ್ಬೋದು. ಮನಸ್ಸು ಮಾಡಿದ ಕ್ಯಾಬಿನೆಟ್ದಲ್ಲಿ ಅದಕ್ಕೆ ನೂರಾರು ಕೋಟಿ ಕೊಡುವ ಅಧಿಕಾರ ಕ್ಯಾಬಿನೆಟ್ಗಿದೆ. ಅದೇ ನೀವು ಬಜೆಟ್ದಾಗ ಕೊಡಬೇಕಂತೇನಿಲ್ಲ, ಕ್ಯಾಬಿನೆಟ್ನಲ್ಲಿ ಕೊಡುವ ಅಧಿಕಾರ ಇದೆ. ಮನಸ್ಸು ಮಾಡಿದರೆ ಇಂಥ ನಾವು ಹೋರಾಟ ಮಾಡೋದ್ರಿಂದ ಅದರ ಫಲ ಸಿಕ್ಕೇ ಸಿಗ್ತದೆ. ಅದಕ್ಕೆ ನಾವು ಹೆದರೋದು ಅವಶ್ಯಕತೆ ಇಲ್ಲ. ಅದಕ್ಕಾಗಿ ಸರ್ಕಾರನ ಎಚ್ಚರಿಸ್ಕೊಳ್ತಕ್ಕಂಥ ಕೆಲಸ ಮಾಡೋಣ. ರಾಣಿ ಚೆನ್ನಮ್ಮಾಜಿಗೆ ನಾವೆಲ್ಲ ಏನು ಗೌರವ ಸಲ್ಲಿಸ್ಬೇಕಾಗಿ ಅಭಿವೃದ್ಧಿ ಆಗಬೇಕು. ಇದು ಕಿತ್ತೂರು, ಬೈಲಹೊಂಗಲು, ದೇಶನೂರು, ಹೊನ್ನೂರು ಅನೇಕ ಸ್ಮಾರಕಗಳದವು, ನಿಮ್ಗೆ ಗೊತ್ತದ. ಅದಕ್ಕಿಂತ ಮುಂದೆ ಕಂದಾಯ ಮಂತ್ರಿಗಳು ಅಕ್ಟೋಬರ್ ಸಂದರ್ಭದಲ್ಲಿ 2 ತಾಸು ಕಿತ್ತೂರಿನಲ್ಲಿದ್ದರು ಅವರು.
2 ತಾಸು ಕಿತ್ತೂರಿನಲ್ಲಿ ಇರ್ತಕ್ಕಂಥ ಎಲ್ಲ ಸ್ಮಾರಕಗಳನ್ನು ತೋರಿಸಿದ್ದು ಅವರಿಗೆ. ಅರಸರ ಸಮಾಧಿಗಳನ್ನು, ಅರಸರ ಗುರುಗಳ ಸಮಾಧಿಗಳನ್ನು, ಗಡಾದ ಮಡಿಯನ್ನು, ಗಡಾದ ಮಡಿ ಬಿದ್ದದ ಈಗ, ಅದಕ್ಕೆ ಯಾವುದೋ ಇನ್ನೊಂದು ಕಲ್ಲು ಹಾಕ್ತಾ ಇಲ್ಲ. ಹೀಗೆ ಎಲ್ಲ ಸ್ಮಾರಕಗಳನ್ನು ಸ್ವತಃ ಅವರು ಏನು ಅಧ್ಯಕ್ಷರಿಗೆ ತೋರಿಸಿದ್ರು ಸಹ ಅವರಿಗೆ ಹಣವನ್ನು ಬಿಡುಗಡೆ ಮಾಡಿಲ್ಲ ಅಂದರೆ ಬಹಳ ನೋವ ಸಂಗತಿಯಾಗಿದೆ. ಅದಕ್ಕಾಗಿ ನಾವು ಎಚ್ಚೆತ್ತುಕೊಂಡು ಇದನ್ನು ಸರ್ಕಾರಕ್ಕೆ ಗಮನಕ್ಕೆ ತರೋಣ. ಅಭಿವೃದ್ಧಿಯತ್ತ ಈ ಕಿತ್ತೂರು ನಾಡು ಸಾಗಬೇಕನ್ನೋದು ನಮ್ಮೆಲ್ಲರ ಅಪೇಕ್ಷೆ ಆಗಿದೆ. ಅದಕ್ಕಾಗಿ ನೀವೆಲ್ಲರ ಬೆಂಬಲ ಕೊಡೋಣ. ಬಹುಶಃ ಬಂದ್ ಮಾಡೋದು ಬಹಳ ಯೋಗ್ಯ. ಯಾಕಂದರೆ ನಾವು ಮುಂದೆ ಹೆಜ್ಜೆ ಇಡಲಿಲ್ಲ ಅಂದರೆ ಯಾವ ಕೆಲಸ ಆಗಲಿಕ್ಕೆ ಸಾಧ್ಯ ಇಲ್ಲ. ಮಗು ಅಳದ್ಲಿ ಹೇಗೆ ತಾಯಿ ಹಾಲು ಕುಡಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತಾರಲ್ಲ, ಹಾಗೆ ನಾವೆಲ್ಲ ಹೋರಾಟ ಮಾಡೋದ್ರ ಮುಖಾಂತರ ಸರ್ಕಾರಕ್ಕೆ ಎಚ್ಚರಗೊಳಿಸ್ತಕ್ಕಂಥ ಕೆಲಸ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ, ಸರ್ಕಾರ ಇದನ್ನು ನೋಡಿ ಆದರೂ ಸಹ ಹಣ ಬಿಡುಗಡೆ ಮಾಡೇ ಮಾಡ್ತಾರೆ. 40 ಕೋಟಿ, 50 ಕೋಟಿ, 100 ಕೋಟಿ ಬಿಡ್ತಾರೆ. ನಮಗೊಂದು ಇಷ್ಟಾದರೂ ಹಣವನ್ನು ಕೊಟ್ಟರೆ ಅಭಿವೃದ್ಧಿ ಮಾಡಲಿಕ್ಕೆ ಸಾಧ್ಯ ಇದೆ. ಅಭಿವೃದ್ಧಿ ಆದರೆ ಇಲ್ಲಿ ಸ್ಮಾರಕ ಏನಾಗ್ತದ, ಹಣ ಪ್ರಾಧಿಕಾರಕ್ಕೆ ಹಣ ಬರ್ತದ, ನಮಗೇನಾಗ್ತದ? ನಿಮಗೇನೂ ಆಗೋದಿಲ್ಲ. ಕಿತ್ತೂರು ಒಂದು ಬೈಲಹೊಂಗಲ ಒಂದು ಪ್ರವಾಸಿ ಸ್ಥಾನ ಆಗ್ತದೆ. ಜನ ಬರ್ತಾರ, ಹೋಗ್ತಾರ, ಇಲ್ಲಿ ವ್ಯಾಪಾರ ಬೆಳೀತದ ಮತ್ತು ಇಲ್ಲಿ ಭೂಮಿಗಳ ಬೆಲೆ ಹೆಚ್ಚಾಗ್ತದೆ. ಪ್ರವಾಸಿ ಕ್ಷೇತ್ರ ಆದಾಗ ಮಾತ್ರ ಅದಾಗಲಿಕ್ಕೆ ಸಾಧ್ಯ ಇದೆ. ಒಂದು ಗ್ರಾಮ ಬೆಳಿಬೇಕಾದ್ರೆ ಅಲ್ಲಿ ಶಿಕ್ಷಣದ ಕೇಂದ್ರ ಇರಬೇಕು, ಧಾರ್ಮಿಕ ಕೇಂದ್ರ ಇರಬೇಕು, ಇಲ್ಲ ವ್ಯಾಪಾರ ಕೇಂದ್ರ ಇರಬೇಕು. ಈ ಭಾಗ ಕಿತ್ತೂರು ಭಾಗದಲ್ಲಿ ಯಾವುದೋ ಆದಷ್ಟು ಎಲ್ಲವೂ ಅದ, ಸರಿಯಾದ ಅವನನ್ನು ಒಂದು ಪ್ರವಾಸಿ ಕ್ಷೇತ್ರವಾಗಿ ಮಾಡ್ತಾ ಇಲ್ಲ. ಆದ ದೃಷ್ಟಿಯಿಂದ ಇದೊಂದು ಕಿತ್ತೂರು, ಬೈಲಹೊಂಗಲು, ಸಂಗೊಳ್ಳಿ ಇವೆಲ್ಲವೂ ಸಹ ಪ್ರವಾಸಿ ಕ್ಷೇತ್ರ ಆಗಬೇಕು. ಭೇದ ಭಾವ ಮಾಡದೆ ಸಮನಾಗಿ ಕಂಡು ಅನುದಾನವನ್ನು ಬಿಡುಗಡೆ ಮಾಡಬೇಕನ್ನೋ ನಮ್ಮೆಲ್ಲರ ಕೋರಿಕೆ ಆಗಿದೆ. ಅದಕ್ಕಾಗಿ ಬೈಲಹೊಂಗಲ್ ಬಂದ್ ಮಾಡೋದ್ರ ಮುಖಾಂತರ ನೀವು ಬೆಂಬಲ ಮತ್ತು ರಾಣಿ ಚೆನ್ನಮ್ಮಾಜಿಯ ಒಂದು ಹೋರಾಟಕ್ಕೆ ನಾವೆಲ್ಲರೂ ಸಹ ಮುಂದಾಗೋಣ. ಸ್ವಾಭಿಮಾನವನ್ನು, ನಮ್ಮ ಸ್ವಾಭಿಮಾನವನ್ನು ನಾವೆಲ್ಲ ಕಾಯ್ಕೊಳ್ಳೋಣ ಅಂತೇಳಿ ತಮ್ಮೆಲ್ಲರಿಗೂ ಶುಭವನ್ನು ಕೋರಿ ನಾನು ಒಂದೆರಡು ಮಾತನ್ನು ಮುಗಿಸ್ತೇನೆ.
ಮುಖ್ಯಮಂತ್ರಿ ಅವಾಗ ಸಿದ್ದರಾಮಯ್ಯ ಇದ್ರು. ಅವ್ರ ಕಡೆ ನಾವು ಹೋಗಿದ್ದು, ಹೋಗಿ ಬೆಳವಡಿ ಮಲ್ಲಮ್ಮ ಪ್ರಾಧಿಕಾರ ಮಾಡೋ ಸಲ ಕೇಳಿದ್ವಿ. ಅವ್ರು ಏನು ಹೇಳಿದ್ರು ಅಂತಂದ್ರೆ, ಜಿಲ್ಲಾಕ್ಕೆ ಒಂದೇ ಪ್ರಾಧಿಕಾರ, ಬೇರೆ ಪ್ರಾಧಿಕಾರ ಮಾಡೋದಿಲ್ಲ, ಕಿತ್ತೂರು ಪ್ರಾಧಿಕಾರದಾಗ ಇವೆಲ್ಲ ಬರ್ತಾವೆ, ಅದೇನೇ ಡೆವಲಪ್ಮೆಂಟ್ ಇದ್ರು ಅಲ್ಲೇ ಮಾಡೋದು ಬೇಕಾದ್ರೆ ಹೇಳಿ, ಬರೀ ಒಂದು 3 ತಿಂಗಳೊಳಗೆ ಸಂಗೊಳ್ಳಿ ರಾಯಣ್ಣ ಪ್ರಾಧಿಕಾರ ಮಾಡಿ ಅದಕ್ಕೆ 350 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿಬಿಟ್ರು. ಆ ಮೀಟಿಂಗ್ ನಾನು ಇದ್ದೆ. ಮತ್ತೆ ಬೇರೆ ಸಂಗೊಳ್ಳಿ ರಾಯಣ್ಣ ಅಂದ ಕೂಡಲೇ ಯಾರು ಅಪೋಸ್ ಮಾಡಕ್ಕೆ ಬರಲ್ಲ. ಯಾಕಂದ್ರೆ ಸಂಗೊಳ್ಳಿ ರಾಯಣ್ಣ ಸಲುವಾಗಿ ಎಲ್ಲರೂ ಅವ್ರ ಸಲುವಾಗಿ ಒಂದು ಅಭಿಮಾನ ಇದ್ದವ್ರನ್ನ. ಆದ್ರೆ ಅವಾಗಿಂದನೇ ಅವರು ಈ ಒಂದು ವ್ಯವಸ್ಥೆ ಅಂದ್ರೆ ಏನೈತಿ, ಸಂಗೊಳ್ಳಿ ರಾಯಣ್ಣ ಇರ್ಬೋದು, ಕಿತ್ತೂರು ಚೆನ್ನಮ್ಮ ಇರ್ಬೋದು, ಬೆಳವಡಿ ಮಲ್ಲಮ್ಮ ಇರ್ಬೋದು, ಇವೆಲ್ಲ ಏನಾಗ್ಬಿಟ್ಟಾವ ಅಂತಂದ್ರೆ ಅವ್ರವ್ರ ಜಾತಿಗೆ ಸೀಮಿತ ಆಗಿಬಿಟ್ಟಾರ ಎಲ್ಲರೂ.
ಹಂಗೆ ಸಿದ್ದರಾಮಯ್ಯವರು ತಮ್ಮ ಜಾತಿ ಅಂತ ಹಿಡ್ಕೊಂಡು ಅದನ್ನ ಮಾಡ್ರಿ ಅಂತೇನೋ ಒಂದೇನೋ ಎಲ್ಲೋ ಒಂದು ಸಂಶಯ ನಮ್ಗೆಲ್ಲರಿಗೂ. ಅದಕ್ಕೆ ಹಂಗೆ ಆಗ್ಬಾರ್ದು. ಯಾಕಂದ್ರೆ ಮುಖ್ಯಮಂತ್ರಿ ಆದ್ರೆ ಎಲ್ಲಾ ಜಾತಿಗೆ ಸಂಬಂಧಪಟ್ಟಂತ ಮುಖ್ಯಮಂತ್ರಿ ಇರ್ತಾರೆ. ಅದಕ್ಕೆ ಅವ್ರು ಆ ರೀತಿ ಮಾಡಬಾರ್ದು ಅನ್ನೋ ಸಲುವಾಗಿ ಸಾಕಷ್ಟು ಹೋರಾಟಗಳು ಅದು. ಆದ್ರೆ ಈಗ ಅದು ಪರಿಸ್ಥಿತಿ ಬಹಳ ಗಂಭೀರ ಬಂದದ್ದು ನಮಗೆಲ್ಲ ಗೊತ್ತಿದ್ದಂಗೆ. ಈಗಾಗಲೇ ನಮ್ಮ ಕಲ್ಮಠ ಪೂಜ್ಯರು ಇವೆಲ್ಲ ಪೇಪರ್ದಾಗ ನೋಡಿದೀವಿ. ಅವರು 18ನೇ ತಾರೀಕಿಗೆ ಅಲ್ಲಿ ಬಂದ್ ಮಾಡುವಂಥ ವಿಚಾರ ಎಲ್ಲರಿಗೂ ತಿಳಿಸಿದ್ದಾರೆ. ಅದಕ್ಕೆ ನಾವು ಬೈಲಹೊಂಗಲದೊಳಗೂ ಸಿದ್ದನಗೌಡರು ನಿನ್ನ ಫೋನ್ ಹಚ್ಚಿರ ಅವರೆಲ್ಲ. ಅಂದ್ರೆ ಏನೋ ಒಂದು ಹೋರಾಟ ಇದ್ದವ್ರು ಮೊದಲ ಅವ್ರ ತಲೆ ಬಂದೇ ಬಿಟ್ಟಿರ್ತದೆ. ಅವರು ನಿನ್ನ ಫೋನ್ ಹಚ್ಚಿ ಹಿಂಗೆ ನಾವು ಮೀಟಿಂಗ್ ಮಾಡೋಣ್ರಿ, ಮನವಿ ಕೊಡೋಣ ಅಂತಂದ್ರು. ಅದನ್ನ ಅದನ್ನೇ ಹೇಳಿದ್ ನಾವು ಮನವಿ ಕೊಡೋದಾಯ್ತು ಕರೆ, ಬೈಲಹೊಂಗಲ ಅವ್ರ ಜೋಡಿ ನಾವು ಬಂದ್ ಮಾಡಿಬಿಡು ಅಂತ ಆಗ ಹೇಳಿದ್ ನಾವು. ಶಂಕರಣ್ಣಂತರೂ ಕಾಯಂ ಒಂದು ರೆಡಿನ, ಪ್ರಶ್ನೆ ಇಲ್ಲ. ಅದನ್ನ ಬಂದ್ ಮಾಡುವಂಥದ್ದು ಭಾಳ ಸೂಕ್ತ ಅದು. ಯಾಕಂದ್ರೆ ಏನಾಗ್ತೈತಿ, ಬರೀ ಮನವಿ ಕೊಡೋದು ಅಂದ್ಕೂಡ್ಲೆ ಅಂದ್ರೆ ಅದಕ್ಕೆ ಯಾರೂ ಕಿಮ್ಮತ್ತು ಕೊಡೋ ಪ್ರಶ್ನೆ ಇಲ್ಲ. ಅದು ಸುಮ್ಮನೆ ಕೊಟ್ಟು ತಗೋತಾರ ಅವ್ರು, AC DC ಕಳಿಸ್ತಾರ, DC government ಕಳಿಸ್ತಾರ, ಮುಗೀತದ, ಅಲ್ಲೇ ಸ್ಟಾಪ್ ಆಗಿಬಿಡುತ್ತೆ. ಅದಕ್ಕೆ ಇವತ್ತು ನಾವು ಬಂದ್ ಮಾಡಿ ಹೋರಾಟ ಮಾಡಿದ್ರೆ ಏನೋ ಒಂದು ಸ್ವಲ್ಪ ಅವ್ರು ಏನೋ ಮಾಡತ್ತಾರಪ್ಪ ಇಲ್ಲಿ, ನಾವು ಕಡೆ ಲಕ್ಷ ಕೊಡ್ಬೇಕನ್ನುವಂಥ ಮನೋಭಾವನೆ ಬರುತ್ತೆ. ಆಮ್ಯಾಗ ಬೇಕಾದ್ರೆ ಇದ್ದಂಥ ಯಾರ್ಯಾರು ಶಾಸಕರಿದಾರಲ್ಲ, ಎರಡು ಕಡೆ ಶಾಸಕರು, ಅವ್ರು ನಾವು ಹೋಗಿ ಅವ್ರು ಕೇಳ್ಕೊಳ್ಬೇಕು. ಯಾಕಂದ್ರೆ ಅವ್ರ ಜವಾಬ್ದಾರಿ ಅದು. ನಾವು ಹೋಗಿ ನೀವೇನಾರ ಮಾಡ್ರಪ್ಪ ಅಂತ ನಾವು ಹೇಳೋದು ಸರಿಯಾಗೋಲ್ಲ. ಮತ್ತು ಅವ್ರಿಗೆ ಅಷ್ಟು ಚೆನ್ನಮ್ಮನ ಬಗ್ಗೆ ಇರಲ್ಲ, ಅವರು ಅಭಿಮಾನ ಇತ್ತಪ್ಪ ಅವ್ರು ಮಾಡ್ಬೇಕದು. ಮತ್ತು ಅವರು ನನಗೆ ಅನಿಸಿದ ಮಟ್ಟಿಗೆ ಇನ್ನೂ ಮಟ್ಟ ಎಲ್ಲೂ ಮಾತಾಡಿದ ಮಟ್ಟ ಕೇಳಿಲ್ಲ. ಅಂದ್ರೆ ಇಂಥ ಪರಿಸ್ಥಿತಿ ಒಳಗೆ ನಾವು ಸುಮ್ಕೊಂಡ್ರಕ್ಕೆ ಆಗೋದಿಲ್ಲ. ಯಾಕಂದ್ರೆ ಇಲ್ಲಿ ಹೋರಾಟಗಳು ಏನಾಗ್ತಾವ ಅಂತಂದ್ರೆ, ಈ ಹೋರಾಟ ಚಾಲೂ ಮಾಡ್ತೀವಿ, ಆಮೇಲೆ ಆ ಹೋರಾಟಕ್ಕೆ ಭಾಳ ಜನ ಸ್ಪಂದನೆ ಸಿಗದಂಥ ಪರಿಸ್ಥಿತಿ ಉದ್ಭವ ಆಗ್ಬಿಟ್ಟಾವ. ಯಾಕಂದ್ರೆ ಏನಾಗೈತಿ, ಸುಮ್ಮ ಹೋರಾಟ ಮಾಡ್ತಾರೆ ಬಿಡಪ್ಪ, ನಾವೇನು ಎದಕ್ಕೆ ಹೋಗುದು ಅನ್ನುವಂಥ ಮನೋಭಾವನೆ ಜನರಲ್ಲಿ ಮೂಡ್ಬಿಟ್ಟೈತಿ. ಅದಕ್ಕೆ ನಾವು ಅದನ್ನ ಹೋಗಲಾಡಿಸಿ ಇವತ್ತು ಸ್ವಲ್ಪ ಎಲ್ಲ ಹೆಚ್ಚಿಗೆ, ಯಾಕಂದ್ರೆ ಬಂದ್ ಮಾಡೋದಂದ್ರೆ ಏನಾಗ್ತೈತಿ, ನಾವೊಂದು 10-20 ಮಂದಿ ಬಂದ್ ಬಂದ್ ಮಾಡಿದ್ರೆ ಅದು ಕಿಮ್ಮತ್ತು ಇರೋದಿಲ್ಲ. ಅದಕ್ಕೆ ಯಾರು ಜವಾಬ್ದಾರಿ ತೊಗೊಂಡು ಬಂದಿರಲಿ, ಎಲ್ಲರೂ ಸ್ವಲ್ಪ ಎಲ್ಲ ಕಡೆಯಿಂದ ತಮ್ಮ ತಮ್ಮ ಮಂದಿ ಕರ್ಕೊಂಡು ಬಂದು ಆ ಬಂದಿಗೆ ಒಂದು ಒಂದು ಏನಾರ ಒಂದು ಇದು ಬರ್ಬೇಕಲ್ಲ, ಯಾಕಂದ್ರೆ ಅದಕ್ಕೊಂದು ಮಹತ್ವ ಬರ್ಬೇಕಂದ್ರೆ ಸ್ವಲ್ಪ ಅದಕ್ಕೆ ನಾವು ವ್ಯವಸ್ಥಿತವಾಗಿ ಎಲ್ಲ ತಯಾರು ಮಾಡ್ಕೋಬೇಕಾಗ್ತೈತಿ. ಅದಕ್ಕೆ ನಾವೆಲ್ಲರೂ ಮನಸ್ಸಲ್ಲೇ ಪಾರ್ಟಿಸಿಪೇಟ್ ಮಾಡಿ, ಸುಮ್ಮನೆ ಯಾರೋ ಕರೆದ್ರು ಅವ್ರು ಕರೆದ್ರು ನಾವು ಹೋಗ್ಲಿಲ್ಲ ಅಂದ್ರೆ ನಮ್ಗೆ ನಾಳೆ ಏನಾರ ಪಾಲಿಟಿಕ್ಸ್ ಪೆಟ್ಟು ಆಗತ್ತೈತಪ್ಪ ಅನ್ನುವಂಥ ಮಂದಿ ಬರೋದು ಬೇಡ. ಯಾರು ಮನಸ್ಸಲ್ಲೇ ಬರ್ತೀರಿ ಅವರೆಲ್ಲರೂ ಒಗ್ಗಟ್ಟಿನಿಂದ ಬಂದು ಸರಿಯಾದ ಒಂದು ರೀತಿ ಒಳಗೆ. ಯಾಕಂತಂದ್ರೆ ಈ ರೀತಿ ಚೆನ್ನಮ್ಮ ಅಂತ ಬರೀ ಯಾವುದೋ ಒಂದು ಜಾತಿಗೆ ಸಂಬಂಧಪಟ್ಟಂತ ವ್ಯಕ್ತಿ ಅಲ್ಲ, ಅದು ಒಂದು ದೇವಿಯನ್ನು ಪೂಜೆ ಮಾಡ್ತಾರೆ ಭಾಳ ಜನ. ಚೆನ್ನಮ್ಮ ಅಂದ್ರೆ ಅಂಥ ಒಂದು ವ್ಯಕ್ತಿಗೆ ನಾವು ಯಾವ ಜಾತಿ ಯಾರು ಸಮುದಾಯ ಸಂಬಂಧ ಇರುವುದಿಲ್ಲ, ಎಲ್ಲರೂ ಒಗ್ಗಟ್ಟಿನಿಂದ ಎಲ್ಲರೂ ಕರೆಯುವಂತ ಕರೆದು ಎಲ್ಲರೂ ಕೂಡಿ ಅದೊಂದು ಹೋರಾಟ ಬಹಳ ಒಂದು ಒಳ್ಳೆಯ ರೀತಿಯಿಂದ ಹೋರಾಟ ಮಾಡಿ ಅದಕ್ಕೆ ಅನುದಾನ ಕೊಡುವಂಗೆ ನಾವೆಲ್ಲ ಮಾಡುವಂಥ ಕೆಲಸ ಎಲ್ಲರೂ ಕೂಡ ಮಾಡೋಣಂತ. ಎಲ್ಲರೂ ಏನಾಗ್ತೈತಿ ಅಂದ್ರೆ ನಾವು ಸುಮ್ಮನೆ ಈ ಕಾಟಾಚಾರಕ್ಕೆ ಮಾಡೋದು ಬೇಡ ಇದನ್ನ. ಅದಕ್ಕೆ ನಮ್ಮ ಪೂಜ್ಯರಂತರೂ ಬಂದಿದ್ದಾರೆ ಕಿತ್ತೂರಿಂದ, ಮಹಾರಾಜರ ಮಠ ಸ್ವಾಮಿಗಳದಾರು, ಮತ್ತೆ ಯಾರ್ಯಾರು ಪೂಜ್ಯರು ಅದಾರ, 3000 ಮಠದವ್ರು ಇರ್ಬೋದು, ಮತ್ತೆ ಎಲ್ಲೆಲ್ಲಿ ಯಾರ್ಯಾರು ನಮಗೆ ಸಂಬಂಧಪಟ್ಟ ಎಲ್ಲ ಅವ್ರನ್ನೂ ಕರ್ಸೋಣ ಅಂತ. ಯಾಕಂದ್ರೆ ಏನಾಗ್ತೈತಿ, ಇದಕ್ಕೆ ಏನಾಕೈತಿ, ಯಾರೊಬ್ರು ಮುಂದೆ ಬಂದ ಕೂಡಲೇ ಮಾಡ್ಲಿಕ್ಕೆ ಬಂದ ಕೂಡಲೇ JDS ಅಂತಾರೆ, ನಾ ಬಂದ ಕೂಡಲೇ BJP ಅಂತಾರೆ, ಮತ್ತೊಂದು ಪಾರ್ಟಿಗೆ ಹತ್ತೋದು ಬೇಡ ಇದನ್ನ. ಎಲ್ಲ ಪಾರ್ಟಿಯವ್ರು ಎಲ್ಲರೂ ಇವತ್ತೇನೈತಿ ಭಾಳ ಜನ ನೋಡ್ರಿ, ಏನೈತಿ ಸರ್ಕಾರ ವಿರುದ್ಧ ಅಂದ ಕೂಡಲೇ ಕಾಂಗ್ರೆಸ್ ಅವ್ರು ಬರೋದಿಲ್ಲ, ಸರ್ಕಾರ ವಿರುದ್ಧ ಪ್ರಶ್ನೆಯಲ್ಲಿ ಸರ್ಕಾರ ಇದ್ದವ್ರ ಪ್ರಶ್ನೆ ಬರೋದಿಲ್ಲ. ಇದು ಏನೈತಿ, ನಮ್ಮ ಸ್ವಾಭಿಮಾನದ ಪ್ರಶ್ನೆ ಐತಿದ. ಚೆನ್ನಮ್ಮನ ಸಲುವಾಗಿ ನಾವೆಲ್ಲರೂ ಒಕ್ಕಟ್ಲಿ ಕೂಡಬೇಕಾಕೈತಿ. ಕೂಡಿ ಎಲ್ಲ ಪೂಜ್ಯರನ್ನ ಕರೆದು ಎಲ್ಲರೂ ಕೂಡಿ ಒಕ್ಕಟ್ಟಿನಿಂದ ಹೋರಾಟ ಮಾಡಿದ್ವಿ ಅಂದ್ರೆ ಏನೋ ಸ್ವಲ್ಪ ಸರ್ಕಾರ ಕಣ್ಣು ತೆಗಿಬೋದು. ಇಲ್ಲಪ್ಪ ಅಂತಂದ್ರೆ ನಾವು ಸುಮ್ಮನೆ ಹೋರಾಟ ಮಾಡೋದು ಮತ್ತು ಮನ್ಯಾಗ ಕುಂಡ್ರೋದು ಆಗೋದು ಬೇಡ. ಅದಕ್ಕೆ ಮೊದಲ ಹೋರಾಟ ಶಾಂತ ರೀತಿಯೇ ಇರಲಿ. ಆಮ್ಯಾಗ ಬೇಕಾದ್ರೆ ಏನು ಶಂಕರ ಹೇಳ್ತಾರಲ್ಲ ಹಂಗೆ ಉಗ್ರ ಆಮ್ಯಾಗ ಮುಂದೆ ಅವ್ರು ಏನು ನಮ್ಗೆ ಸ್ಪಂದನೆ ಮಾಡ್ಲಾರ ಅನಿವಾರ್ಯ ಆಕೈತೆ. ಯಾರ ಕೈಯಾಗ ಉಳಿದಿಲ್ಲ ಅವ್ರು ಜನ. ಅವಾಗ ಏನಾಗ್ತೈತಿ ಆಗ್ತೈತಿ. ಅದಕ್ಕೆ ನಾವೆಲ್ಲರೂ ಒಂದು ಒಳ್ಳೆಯ ರೀತಿಯಿಂದ ಪ್ರತಿಭಟನೆ ಮಾಡೋಣ. ಅದಕ್ಕೆ ನೂರಕ್ಕೆ ನೂರ ಸರ್ಕಾರದವ್ರು ಕಣ್ಣು ತೆಗಿತಾರಂತ ಅನಿಸೈತಿ. ತೆಗಿಲಾರ ಮುಂದೆ ಏನು ಮಾಡ್ಬೇಕು ಅನ್ನೋದು ನಾವೆಲ್ಲ ಮತ್ತೆ ಕುಂತು ಚರ್ಚೆ ಮಾಡೋಣ ಅಂತ. ಅದಕ್ಕೆಲ್ಲರೂ ಒಕ್ಕಟ್ಟಿನಿಂದ 18ನೇ ತಾರೀಕಿಗೆ ಬಂದು ನಮಗೂ ಆ ವಿಚಾರ ಐತೆ. ನೀವೆಲ್ಲರೂ ಏನು ವಿಚಾರ ಮಾಡ್ತೀರಿ ಹೇಳಿ ಮತ್ತೆ. ಯಾಕಂದ್ರೆ ನಾವು ಅಷ್ಟೇ ನೀವು ಲೀಡ್ರುಗಳು ಅಷ್ಟೇ ಹೇರಪ್ಪ ಅಂತ ಅನ್ನೋದು ಬೇಡ. ಯಾಕಂದ್ರೆ ನಾವು ನಾಲ್ಕು ಮಂದಿ ಬಂದು ನಿಲ್ಲೋದು ಬೇಡ. ಎಲ್ಲರೂ ಕೂಡಿ ಒಕ್ಕಟ್ಟಿನಿಂದ ಎಲ್ಲ ಪ್ರತಿಯೊಂದು ಹಳ್ಳಿ ಒಳಗಾದಾಗ ಸ್ವಲ್ಪ ಜನ ಬರುವಂಗೆ ವ್ಯವಸ್ಥೆ ಮಾಡೋಣ ಅಂತ. ಎಲ್ಲರೂ ಬಂದ್ರೆ ಅದಕ್ಕೊಂದು ಒಂದು ಕಿಮ್ಮತ್ತು ಇರ್ತದೆ. ಅದಕ್ಕೆ ನಾವೆಲ್ಲರೂ ಆ ರೀತಿ ಒಂದು ಕಾರ್ಯನಿರ್ಮುಖ ಆಗೋಣ ಅಂತ ಹೇಳಿ ತಮಗೆಲ್ಲರಿಗೂ ಧನ್ಯವಾದಗಳು.